ಗೋಷ್ಠಿ ಮಾಡಲು ನಾವು ದುಃಖದಿಂದ ಮಾಡತ್ತೀವಿ. ರಾಜ್ಯ ಸರ್ಕಾರ ನಡವಳಿಕೆ ನಾವು ಯಾವುದೇ ಪಕ್ಷದ ಸರ್ಕಾರದಲ್ಲಿ, ಬಟ್ ಸಾರ್ವಜನಿಕವಾಗಿ ಭಾಳ ಅನಾಹುತ ಅಂತ ನಡೆದಂಥ ಈ ಕಾಂಗ್ರೆಸ್ ಸರ್ಕಾರದ ಧೋರಣೆಯಿಂದ ಭಾಳ ಬೇಸತ್ತು ಮನನೊಂದು ಇವತ್ತು ಪತ್ರಿಕಾಗೋಷ್ಠಿ ಕರೆದಿವೆ. ವಿಶೇಷವಾಗಿ DC bank ಚುನಾವಣೆ ದಿವಸ 19 ಅಕ್ಟೋಬರ್ ದಿವಸ ನಡೆಯುವಂಥ ದಿನದಲ್ಲಿ ಸನ್ಮಾನ್ಯ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮಾಜ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದು ರಾಜ್ಯದಂತ ಚರ್ಚೆ ಆಗಿದೆ. ಎಲ್ಲ ವಿಷಯ ಗೊತ್ತಾಯ್ತು ನಮಗೆ. ಆ ಕೇಸ್ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಆದ್ರೂ ಕಾನೂನು ರೀತಿಯಿಂದ ಅವ್ರು ಹೋರಾಟ ಮಾಡ್ತಾರೆ. ಅವ್ರ ಕಾನೂನಲ್ಲಿ ಏನಾಗ್ತೈತಿ, ಅದು ಕಾನೂನು ಕೋರ್ಟ್ ಅದ್ರ ಬಗ್ಗೆ. ಆದರೆ ದುರ್ದೈವ ಸಂಗತಿ ಅಂದರೆ ಮೊನ್ನೆ 2-3 ಹಿಂದೆ ಹುಕ್ಕೇರಿ ಗ್ರೇಡ್ ತಹಸೀಲ್ದಾರ್, ಗ್ರೇಡ್ 2 ತಹಸೀಲ್ದಾರ್ ವಾಲ್ಮೀಕಿ ಸಮಾಜ, ಬೇಡ ಸಮಾಜ STನಲ್ಲ ಬರ್ಕೊಟ್ಟಾನ. ಭಾಳ ಅನಾಹುತ ಅಂತ ವಾಲ್ಮೀಕಿ ಮತ್ತು ಬೇಡರ ಸಮಾಜ STನೇ ಬರುವಂತ ಕೋರ್ಟಿಗೆ ಬರೆದು ಕೊಟ್ಟಾನ. ಅಂದರೆ ಉದಾಹರಣೆ, ಈಗ ನಾವು ಶಾಸಕ ವಾಲ್ಮೀಕಿ ಸಮಾಜದ ಶಾಸಕರು, ಲೋಕಸಭಾ ಸದಸ್ಯರು ಅವ್ರೀಗ ST ಆಗೋದಿಲ್ಲ. ಒಬ್ಬ ಅಧಿಕಾರಿ ಒಂದು ಸಮಾಜಕ್ಕೆ ಇಟ್ಟು ಬರ್ಕೊಂಡು ಅಂದ್ರೆ ಯಾವ್ದು ಧೈರ್ಯ ಮಾಡಿದ ನನಗೆ ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದರೆ 2004-5ರಲ್ಲಿ ಅಹಿಂದ ಒಂದು ಸಂಘಟನೆ ಹುಟ್ಟಿದ್ದು, ನಾವು ಆ ಸಂಘಟನೆಯಲ್ಲಿ ಇದ್ದಂಥ ಅವಾಗ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದೇ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು, ಇನ್ನೂ ಅನೇಕ ಎಲ್ಲಾದರೂ ನಾವು ಪಕ್ಷಾತೀತವಾಗಿ ಅಹಿಂದ ಸಂಘಟನೆಗೆ ಎಲ್ಲರೂ ಸಪೋರ್ಟ್ ಮಾಡಿದ್ವಿ ನಾವು. ದುರ್ದೈವ ಸಂಗತಿ, ಅದೇ ಸಂಘಟನೆ ಮುಖಾಂತರ ಬಹಳಷ್ಟು ಜನ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ಬೋದು, ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಇರ್ಬೋದು, ಸಮಾಜ ಸಚಿವರು ಇರ್ಬೋದು, ಗೃಹ ಸಚಿವರು ಇರ್ಬೋದು, ಮತ್ತು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರು ದಲಿತ ಸಮಾಜ ಇದ್ದರೂ ಸಹಿತ ಇವತ್ತು ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಹಿಂದುಳಿದ ಜನಾಂಗಕ್ಕೆ, ದಲಿತ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗೋದ್ರಿಂದ ಭಾಳಷ್ಟು ಅನಾಹುತ ಆಗುವ ಸಂಭವ ಇದೆ. ಅದಕ್ಕೆ ಇದೊಂದು ಭಾಳ ಪತ್ರಿಕಾಗೋಷ್ಠಿ ಭಾಳ ಗಂಭೀರವಾಗಿ ತಗೊಂಡು ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಅತಿ ಶೀಘ್ರದಲ್ಲಿ ನಾವು ಲಿಖಿತ ಮೂಲಕ ನಾವು ಇಲ್ಲಿ ನಡೆಯುವಂಥ ಅನಾಹುತ ಒಂದು ದಲಿತ ಸಮಾಜಕ್ಕೆ, ವಿಶೇಷವಾಗಿ ಹಿಂದುಳಿದ ಸಮಾಜಕ್ಕೆ ಈ ಸರ್ಕಾರದ ರಕ್ಷಣೆ ಇಲ್ಲ ನಮಗೆ, ಕೇಂದ್ರ ಸರ್ಕಾರ ಮತ್ತು ಕೋರ್ಟು ರಕ್ಷಣೆ ಬರಬೇಕಂತ ಈ ಸಂದರ್ಭದಲ್ಲಿ ಕಾನೂನು ರೀತಿಯಿಂದ ಹೋರಾಟ ನಾವು ಈ ಬೀದಿ ಮುಂದಿನ ದಿನದಲ್ಲಿ ನಾವು ಬರೀ ವಾಲ್ಮೀಕಿ ಸಮಾಜ ಅಲ್ಲ, ಇಡೀ ದಲಿತ ಸಮಾಜ, ಹಿಂದುಳಿದ ಸಮಾಜ ಒಂದು ಅಹಿಂದ ಸಮಾಜದ ಒಂದು ನಾವು ಒಂದು ಯಾಕಂದ್ರೆ ಬರೀ ನೇತೃತ್ವ ವಹಿಸ್ಕೊಂಡು ರಾಜಕೀಯಕ್ಕೋಸ್ಕರ ಫಾಯ್ದೆ ಮಾಡ್ಕೊಂಡು ಇವತ್ತು ಬಾಯಿ ಸುಕ್ಕೊಂತ ನಾಯಕರ ಬಗ್ಗೆ ಬಹಳಷ್ಟು ಮನನೊಂದು ನಾವೇ ಇನ್ನು ಕೈಗೆ ಎತ್ತಿಕೊಳ್ಬೇಕನ್ನೋ ಸಂದರ್ಭದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ಮತ್ತು ಈ ನಿನ್ನೆ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಕೆಲವೊಂದು ನಾಯಕರಿಗೆ ಮಾತಾಡಿ ಈಗ ಹುಕ್ಕೇರಿ ತಹಶೀಲ್ದಾರ್ ಅವರು ಮಾಡಿದಂಥ ಕೃತ್ಯಕ್ಕೆ ಅವ್ರ ಮೇಲೆ FIR ಆಗಿ, ಅವರು ಸಸ್ಪೆಂಡ್ ಆಗಿ, ಅವರು ಕ್ರಿಮಿನಲ್ ಕೇಸ್ ಬುಕ್ ಆಗಬೇಕು. ಮತ್ತು ಅವ್ರ ಈಗ ಆದಂಥ ಏನು ವಾಲ್ಮೀಕಿ ಸಮಾಜ STಗೆ ಬರಲ್ಲ ಅಂತ ಅದನ್ನು ಇನ್ಕ್ವೈರಿ ಮಾಡ್ಕೊಂಡು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಈಗ ಯಾವ ಕಾರಣಕ್ಕೆ ಬರದ್ರು ಸರ್? ಏನಂದ್ರೆ ಈಗ ಯಾಕಂತಾರ ಈಗ? ಯಾಕಂದ್ರೆ ST ವಾಲ್ಮೀಕಿ ಸಮಾಜ ST ಇರೋದು ಎಲ್ಲ ಡಾಕ್ಯುಮೆಂಟ್ ಇದಾವೆ. ಸತೀಶ್ ಜಾರಕಿಹೊಳಿ ಗೆದ್ದಿದ್ದು ST reservation constituency ಒಳಗೆ. ಈಗ ಯಾವ ವಿಷಯ ಇಟ್ಕೊಂಡು ಅವರು ಅಲ್ಲ?
ಏನಾದ್ರು ಒತ್ತಡ ಇತ್ತಾ? ಏನು ಅವ್ರು ಯಾವ ಬರೆದ್ರ ಹಿಂದೆ?
ರಮೇಶ್ ಕತ್ತಿ ಅವರ ಒಂದು ಇಂಟ್ರೆಸ್ಟ್ ಬೇಲ್ ಅವ್ರು ಕೇಳ್ತರು ಹೈಕೋರ್ಟ್ನಲ್ಲಿ. ಅವ್ರಿಗೆ ನನಗೆ ಗೊತ್ತಿಲ್ಲ, ಅದು ಯಾರು ಒತ್ತಡದಲ್ಲಿ ಬರ್ಕೊಟ್ಟ ಗೊತ್ತ, ನನ್ನ ಡಿಟೇಲ್ ಮಾಹಿತಿ ಇಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದ ನಾನು ಒಬ್ಬ ಆ ಸಮಾಜ ಪ್ರತಿನಿಧಿಯಾಗಿ ಇವತ್ತು ನಾನು ಭಾಳ ಗಂಭೀರವಾಗಿ ತೊಗೊಂಡು ಇನ್ನು ರಾಜ್ಯ ಮಟ್ಟದಲ್ಲಿ ಹೆಂಗೆ ಮಾಡ್ಕೊಂಡು ಚರ್ಚೆ ಮಾಡ್ಕೊಂಡು ಡಿಸಿಷನ್ ತೊಗೊಬೇಕು. ಇವತ್ತು ತಕ್ಷಣ ನಾನು ರಾಜ್ಯ ಜನತೆಗೆ ಮೂಲೆ ಮೂಲೆ ಗೊತ್ತಾಗಬೇಕಂತ ತಮ್ಮ ಪತ್ರಿಕಾ ಮುಖಾಂತರದಲ್ಲಿ ನಾನು ನಮ್ಮ ಜಿಲ್ಲಾಡಳಿತ ನಿನ್ನೆ DC ಮಾತಾಡಿ ತಿಳಿಸಿದೆ ನಾನು. ಅವ್ರು ಏನು ಆ್ಯಕ್ಷನ್ ತಗೋ ಗೊತ್ತಿಲ್ಲ. ನಮ್ಮ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಜನರಿಗೆ ಮುಟ್ಟಬೇಕಂತ ನಮ್ಮ ಸಮಾಜ ಇರ್ಬೋದು, ಇವತ್ತು ವಾಲ್ಮೀಕಿಗಿದೆ, ನಾಳೆ ಹರಿಜನರಿಗೆ ಆಗ್ತತೆ, ನಾಳೆ ಹಿಂದೂ ಸಮಾಜಕ್ಕೆ ಆಗ್ತದೆ, ಎಲ್ಲ ಎಚ್ಚೆತ್ತುಕೊಳ್ಬೇಕಂತ ಈ ಸಂದರ್ಭ ಮನವಿ ಮಾಡ್ಕೊತೀನಿ.
ಲೆಟರ್ ಕೊಟ್ಟಿದ್ದಾರೆ, ಅರ್ಜಿ ಕೊಟ್ಟಿದ್ದಾರೆ.
ಒಬ್ಬ ಒಬ್ರು ಕೇಳಿ.
ಅರ್ಜಿ ಕೊಟ್ಟಿದ್ದಾರೆ.
ಅದೇ ದುರ್ದೈವ ಸಂಗ, ಅದೇ ಅವ್ರಿಗೆ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ. ದುರ್ದೈವ ಸಂಗತಿ ಅಂದ್ರೆ ಅದೇ ದುರ್ದೈವ ಸಂಗತಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಹಿಂದೂ ಸಮಾಜ ಅದಾರೆ, ಗೃಹ ಸಚಿವರು ಹಿಂದೂ ದಲಿತ ಅದಾರೆ, ಸಮಾಜಕ್ಕೆಲ್ಲರೂ ದಲಿತ ಅದಾರೆ, ಉಸ್ತುವಾರಿ ಸಚಿವರು ದಲಿತ ಅದಾರೆ. ಇದ್ರೂ ಸಹಿತ ನಮಗೆ ನ್ಯಾಯ ಸಿಗತ್ತೆ ಅಂದ್ರೆ ಭಾಳ ಮನಸ್ಸಿಗೆ ನೋವಾಗಿ ನಾವು ರಾಜಕೀಯದಲ್ಲಿ ಮುಂದುವರಿಬೇಕು ಅನ್ನೋ ಬೇಡ ಮಾಡುವ ನನಗೆ ಸಹಿತ ಕನ್ಫ್ಯೂಷನ್ ಇದೆ. ಯಾಕಂದರೆ ಇಂಥ ಅನಾಹುತ ಒಬ್ಬ ಸಾದಾ ಅಧಿಕಾರಿ ಇಡೀ ಸಮಾಜನ ಒಂದು ಕೇಂದ್ರ, ಅದು ಕೇಂದ್ರ ಸರ್ಕಾರ ಮಾಡಿದ ಇದು ಪಾರ್ಲಿಮೆಂಟ್ ಪಾಸ್ ಆದಂಥ ಕಾನೂನು, ಒಬ್ಬ ಗ್ರೇಡ್ 2 ತಹಸೀಲ್ದಾರ್ ಆ ಸಮಾಜ ಬರುವಂಥ ಯಾವ ಹಂತಕ್ಕೆ ರಾಜ್ಯದಲ್ಲಿ ಆಡಳಿತ ನೀಡುವಂಥ ಒಂದು ಜೀವಂತ ಉದಾಹರಣೆ.
ದಾಖಲೆ ಏನಾದ್ರು ಕ್ರೋಢೀಕರಣ ಮಾಡಿದ್ರೆ?
ಅಲ್ಲ ಸ್ವಾಮಿ, ಹೈಕೋರ್ಟ್ನಲ್ಲೇ ಇದೆ, ಹೋಗಿ ತಗೊಳ್ಳಿ, ನಾನು ಕೊಡ್ತೀನಿ ಬೇಕಾದ್ರೆ ನೀವು ಅದೇ ನನ್ನ ಕಡೆ. ಅವನು ತಹಸೀಲ್ದಾರು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರ ಕೇಸ್ನಲ್ಲಿ ವಾಲ್ಮೀಕಿ ಸಮಾಜದ ಬೇಡರು ಹಾಕಿದ ಕೇಸು ಇದು ವರ್ಗ 1 ಬರ್ತದೆ, ಅದು ST ಬರೋದು ಬರ್ಕೊಟ್ಟಾನೆ ಹೈಕೋರ್ಟ್ನಲ್ಲಿ. ಇನ್ನೇನು ಬೇಕು?
ಸರ್, ಅಂದ್ರೆ ಇದು ಸರ್ಕಾರದ ಒತ್ತಡ ಅಂದ್ರೆ ಸರ್ಕಾರದ ಮೇಲೆ ನೀವು ಆರೋಪ ಮಾಡ್ತಾ ಇದ್ದೀರಿ.
ಸರ್ಕಾರ ಒತ್ತಡ, ಸರ್ಕಾರ ಒತ್ತಡ ಒಂದು ಯಾರೋ ರಮೇಶ್ ಕತ್ತಿ ಅವರು ಅನುಕೂಲ ಆಗಿ ಮಾಡಿದಾರೋ ಇನ್ನು ಬೇರೆ ಷಡ್ಯಂತ್ರ ನಂಗೆ ಗೊತ್ತಿಲ್ಲ. ಆದರೆ ಅದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೇಸ್ ದಾರಿಲ್ಲ ಅವರು ಕೇಸ್ ದಾರಿ ಕಾರ್ಯ ಅಂದ್ರೆ ನೋಡ್ರಿ, ಅದು ಎಲ್ಲ ಕಡೆಗೆ ಭಾಳಷ್ಟು ಆಮೇಲೆ FIR ಆಗಿದ್ದು ರಮೇಶ್ ಕತ್ತಿ ಮೇಲೆ ಸುಮಾರು ಎಲ್ಲ ಕಡೆ, ಗುಲ್ಬರ್ಗ ಇರ್ಬೋದು, ರಾಯಚೂರು ಇರ್ಬೋದು, ಮೈಸೂರು ಇರ್ಬೋದು, ಬೆಳಗಾಂ ಇರ್ಬೋದು, ಎಲ್ಲ ಕಡೆ ಇದೆ.
ಕೇಸನ್ನ ಬೇರೆ ದಾರಿ ತಪ್ಪಿಸೋ
ಆದರೆ ಧಾರವಾಡದಲ್ಲಿ ನಮ್ಮ ಸಮಾಜದವರು ಬುದ್ಧಿವಂತರು, ವಿದ್ಯಾವಂತರು ಭಾಳ ಅದಾರೆ ಧಾರವಾಡದಲ್ಲಿ. ಅವರು ಕರೆಕ್ಟಾಗಿ ಕಾನೂನು ಚೌಕಟ್ಟಿನಲ್ಲಿ FIR ಮಾಡಿಸಿದ್ರು. ಅದು ಯಾವುದೇ ಕಾರಣಕ್ಕೂ FIR ತಪ್ಸಕ್ಕೆ ಬರಲ್ಲ.
ಅಲ್ಲಿ ನಡೆದಂಥ ಘಟನೆ ನನಗೆ ನಿನ್ನೆ ನಮ್ಮ ಮೊನ್ನೆ 2 ದಿವಸದಿಂದ ನಮ್ಮ ಸಮಾಜದ ಕಾಂಟ್ಯಾಕ್ಟ್ ಮಾಡಿದಾಗ, ಆಯ್ತಪ್ಪ, ನಾನು ಯಾರೂ ಬಂದಿಲ್ಲ, ನಾನು ಗಂಭೀರವಾಗಿ ನಾನು ಸೋಮವಾರ ದಿವಸ ನನಗೆ ನಿನ್ನೆ ಶನಿ ರವಿವಾರ ರಾತ್ರಿ ಗೊತ್ತಾಯ್ತು. ಸೋಮವಾರ ತಕ್ಷಣ ನಾನು ಇದರಲ್ಲಿ ಇದು ಪಕ್ಷಾತೀತ, ಇದೇನು ನಾನು ಒಬ್ಬ ರಮೇಶ್ ಜಾರಕಿಹೊಳಿ ಮಾತಾಡ ಪಕ್ಷ, ನಮ್ಮ BJP ಪಕ್ಷ ಅಂತ ಮಾತಾಡ್ತಿಲ್ಲ. ನಾನು ರಮೇಶ್ ಜಾರಕಿಹೊಳಿ ಮಾತ್ರ ಮುಂದಿನ ದಿನದಲ್ಲಿ ನಮ್ಮ ಪಕ್ಷದ ವಿಚಾರದಲ್ಲಿ ನಾನು ಭಾಳಷ್ಟು ಚರ್ಚೆ ಮಾಡ್ತೀನಿ ಮತ್ತು ಇದು ಗಂಭೀರವಾಗಿ ತಗೊಂಡು, ಯಾಕಂದ್ರೆ ನಮ್ಮ ಸರ್ಕಾರ ಅಹಿಂದ ಆದೇಶ ಬಂದು ದಲಿತದ ಬಂದು ಕೂತು ನಮ್ಮ ಒಂದು ಸಮಾಜಕ್ಕೆ ಇವತ್ತು ವಾಲ್ಮೀಕಿ ಆಗ್ತೈತೆ, ನಾಳೆ ಎಲ್ಲರಿಗೂ ಆಗ್ತೈತೆ. ಅದಕ್ಕೆ ಇವತ್ತು ಗಂಭೀರ ತಗೊಂಡು ನಾವು ಇದನ್ನು ರಸ್ತೆಗಿಳಿಬೇಕಾ ಅಥವಾ ಕೋರ್ಟ್ನ ಹೋರಾಡ್ಬೇಕಾ ಅನ್ನೋದು ನಮ್ಮ ಸಮಾಜದ ಮುಖಂಡರು ಮತ್ತು ಸ್ವಾಮೀಜಿಯವ್ರ ಮುಖಾಂತರ ಮತ್ತು ಪಕ್ಷಾತೀತ ಎಲ್ಲರೂ ಚರ್ಚೆ ಮಾಡ್ಕೊಂಡು ನಿರ್ಣಯ ತಗೋತೀವಿ.
ಈಗ ಈಗ ಕೋರ್ಟ್ ಸರ್, ಈಗ ಕೋರ್ಟ್
ಅಲ್ಲ ಸರ್, ಈಗ ಅನಿಲ್, ಒಂದೇ ಮಿನಿಟ್ ಸರ್. ಈಗ ಗೌರ್ಮೆಂಟ್ ನೋಟಿಫಿಕೇಶನ್ ಐತಿ, ವಾಲ್ಮೀಕಿ ಸಮಾಜ ST ದಲ್ಲಿ ಬರ್ತದ. ಒಂದು ಗ್ರೇಡ್ 2 ತಹಶೀಲ್ದಾರ್ ರಿಪೋರ್ಟ್ ಕೊಟ್ರೆ ಹೆಂಗ್ ಓವರ್ ಆಕೈತ್ರಿ ಅದ?
ಅಲ್ರಿ, ಅವ್ರ ಟೆಂಪ್ರರಿ ಅದು ಕೋರ್ಟ್ನಲ್ಲಿ ಅವತ್ತು ನನಗೆ ಗೊತ್ತಿಲ್ಲ. ಅದು ಹೈಕೋರ್ಟ್ನಲ್ಲಿ ರಮೇಶ್ ಕತ್ತಿ ಅವರು ಅಟ್ರಾಸಿಟಿ ಕೇಸ್ಗೆ ಅವ್ರು ಕಂಪ್ಲೇಂಟ್ ಕೊಂಟಂತ ಬೇಡ ಸಮ ನಾ ಬೇಡ ಅವ್ರು ಬೇಡ ಅಂತಂದದ್ದು ಉಪಯೋಗ ಮಾಡ್ಕೊಂಡು ಅಂತ ಬಹುಶಃ ನನಗೆ ಗೊತ್ತಿಲ್ಲ. ರಮೇಶ್ ಕತ್ತಿ ಅವ್ರು ಮಾಡಿದಾರೋ ಯಾರು ಮಾಡಿ ಗೊತ್ತಿಲ್ಲ. ಅದನ್ನು ಇನ್ಕ್ವೈರಿ ಮಾಡಿ ಆ ತಹಶೀಲ್ದಾರ್ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ಮೇಲೆ ಸಸ್ಪೆಂಡ್ ಮಾಡಿ ಅವ್ರು ಇನ್ಕ್ವೈರಿ ಆಗ್ಬೇಕಂತ ಆಗ್ರಹ ಮಾಡ್ತೀವಿ ಈ ಸಂದರ್ಭದಲ್ಲಿ.
ಈಗ ಹೈಕೋರ್ಟ್ ಏನಾದ್ರು ಕೇಳಿತ್ತಾ ಅಥವಾ ಇವರಾಗಿ ಕೊಟ್ರೆ? ಯಾಕಂದ್ರೆ ಇನ್ಸಿಡೆಂಟ್ ಆಗಿದ್ದು ಬೆಳಗಾವಿಯಲ್ಲಿ ಸರ್, ಯಾವ ಪೊಲೀಸ್
ಹೈಕೋರ್ಟ್ ಕೇಳಿದ, ಹೈಕೋರ್ಟ್ ಕೇಳಿಲ್ಲ. ಇವ್ರು ಬೇಲ್ ಅಪ್ಲಿಕೇಶನ್ದಲ್ಲಿ ಕೇಸ್ ಹಾಕಿದರು, ಇವರು STನ ಬರೋಲ್ಲ ಅನ್ನೋದು ಪ್ರೂವ್ ಮಾಡಕ್ಕೆ ಹಾಕಿದರು.
ಅಂದ್ರೆ
ಅಂದ್ರೆ ಸರ್,
ಜಾಮೀನಲ್ಲಿ ಕೊಟ್ಟಿದ್ದಾರೆ
ಜಾಮೀನು ಸಮ ಹಾಕಿದರು.
ಬೆಳಗಾವಿ ಒಳಗ ಅವ್ರು ಹೇಳಿದ್ರು ಸರ್, FIR ಆಗಿದ್ದು ಬೆಳಗಾವಿಯಲ್ಲಿ.
sir.
ಬೆಳಗಾವಿ.
ಬಟ್ ಅದು ಸರ್, ಹುಕ್ಕೇರಿ ತಹಸೀಲ್ದಾರ್ದು ಏನ್ ಸರ್ ಪಾತ್ರ ಇಲ್ಲಿ?
ಬೆಳಗಾವಿ ಧಾರವಾಡ ಧಾರವಾಡ ಅಲ್ಲೆಲ್ಲ ಸ್ವಾಮಿ, ಎಲ್ಲ ಎಲ್ಲೇ FIR ಆದರೂ ಅಲ್ಲೇ ಟ್ರಾನ್ಸ್ಫರ್ ಆಗಬೇಕು.
ಅಲ್ಲ,
ಇದು ಆದದ್ದು ಬೆಳಗಾವಿ ಜಿಲ್ಲೆ, ಅವ್ರು ಇರೋದು ಬಾಗೇವಾಡಿಯಲ್ಲಿ. ಅಲ್ಲಿ ಅಲ್ಲಿ ಅಲ್ಲಿ
ಸರ್, ಪ್ರಕರಣ ಆಗಿದೆ ಬೆಳಗಾವಿ ಸಿಟಿಯಲ್ಲಿ ಸರ್.
ಸಿಟಿಲೇ ಧಾರವಾಡದಲ್ಲಿ ಇದ್ದದ್ದು ಹುಕ್ಕೇರಿ ತಹಸೀಲ್ದಾರ್.
ಅವ್ರ ಕಂಪ್ಲೇಂಟ್ ಆಗಿದೆ.
ಅದನ್ನ ಅಲ್ಲಿ ಅವ್ರು ಇರೋದು ಬಾಗೇವಾಡಿ.
ಸರ್, ತಹಶೀಲ್ದಾರ್ ಹೆಸರು ಹೇಳಿ ಸರ್.
ಅಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಯಾರು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ.
ಸರ್, ಈ ಜಾತಿಯಲ್ಲಿ ಬೇಡ ಜಂಗಮರು ಅಂತ ಅದಾರ. ಆ ನಿಟ್ಟಿನಲ್ಲಿ ಏನಾದ್ರು ಆ ತನಕ ಕೊಟ್ರ ಅಥವಾ ಏನೋ ದುರುದ್ದೇಶವಾಗಿ ಇಟ್ಕೊಂಡು ಈ ತನಕ ಕೊಟ್ರ?
ಇದು ಟೆಂಪರರಿ ಅಂದ್ರೆ ಇವತ್ತು ಷಡ್ಯಂತ್ರ. ಹಿಂಗೆ ಬಿಟ್ರೆ ಮುಂದೆ ದಿನದಲ್ಲಿ ನಾವು ವಾಲ್ಮೀಕಿ ಜನಾಂಗ ಎಷ್ಟೆಲ್ಲ ಪ್ರೂವ್ ಮಾಡ್ತಾರೆ ಹಿಂಗೆ ಬಿಟ್ರೆ. ಇದು ಸ್ಟಾರ್ಟು. ಯಾಕೆ ಮೊದಲೇ ನಮ್ಮ ಸಮಾಜಕ್ಕೆ ಭಾಳಷ್ಟು ಪದೇ ಪದೇ ಅನ್ಯಾಯ ಆಗ್ತೈತೆ. ನಮ್ಮ ಸಮಾಜ ಇರ್ಬೋದು, ಹಿಂದೂಗಳ ಸಮಾಜ ಇರ್ಬೋದು, ಅಹಿಂದ ಸಮಾಜ ಎಲ್ಲರಿಗೂ ಅನ್ಯಾಯ ಆಗ್ತೈತೆ. ಯಾರೂ ತಲೆ ಕೇಳ್ತಾರಲ್ಲ. ಅದಕ್ಕೆ ಗಂಭೀರವಾಗಿ ತಗೊಂಡು ಮುಖ್ಯಮಂತ್ರಿ ಮೇಲೆ ನಾವು ಅಪವಾದ ಮಾಡ್ತೇನೆ. ಅವರೇ ಅಹಿಂದ ಅಥವಾ ದಲಿತ ತೆಗೆಸಿ ನಾವೆಲ್ಲರೂ ಬಂದಾರಲ್ಲ ಅವರ ಇವರೇ ಕನ್ಸು ಕೂತಾರೆ, ಬರೀ ತಮ್ಮ ರಾಜಕಾರಣ ಮಾಡ್ಕೋತ ತಮ್ಮ ಸಮಯ ಹಾಳು ಮಾಡ್ತಾರೆ. ದಯವಿಟ್ಟು ಇದರಲ್ಲಿ ಸೀರಿಯಸ್ ತಗೊಳ್ಳಿ, ಭಾಳ ಡೇಂಜರ್ ಅದ. ಪಕ್ಷಾತೀತ ಮನವಿ ಮಾಡ್ಕೋತ ನಾನು ಗಂಭೀರ ತಗೋದು ಸಂದರ್ಭ ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಒಂದು ಆರೋಪ ಐತೆ ಸರ್.
ಯಾರ ಮೇಲೆ?
ಕಾಂಗ್ರೆಸ್ ಅವರು
ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮೇಲೆ ಮೊದಲು ನಾಗೇಂದ್ರ ಅವರು ರಾಜೀನಾಮೆ ಕೊಡ್ತಿದ್ರು, ಬಳಿಕ ಬಿ ದಯಾನಂದ ಪೊಲೀಸ್
ಅವ್ರನ್ನೂ ಆಯ್ತು, ಆಮೇಲೆ ರಾಜಣ್ಣನವ್ರನ್ನೂ ಹೊರ ಹಾಕಿದ್ರು. ವ್ಯವಸ್ಥಿತವಾಗಿ ಏನಾದ್ರು ಈ ಸಮಾಜವನ್ನು ಟಾರ್ಗೆಟ್ ಮಾಡಲಾಗ್ತದೆ.
ಇಲ್ಲ ನೋಡ್ರಿ, ಸಮಾಜದ ಅವ್ರವ್ರು ನೋಡ್ರಿ, ಅವರ ಸಂದರ್ಭ ಅನುಗುಣವಾಗಿ ಅವ್ರು ತಪ್ಪು ಮಾಡೋದಕ್ಕೆ ಆಗೈತೆ. ಎಲ್ಲರೂ ಅದನ್ನು ಪೂರ್ಣ ನಾನು ಕಾಂಗ್ರೆಸ್ ಪಕ್ಷದ ಆಂತರಿಕ ಸಮಸ್ಯೆ, ನನಗೆ ಸಂಬಂಧ ಇಲ್ಲ ಅದು. ನಾನು ಇವತ್ತು ಬಂದದ್ದು ST ಸಮಾಜ, SC ಸಮಾಜ, ಅಹಿಂದ ಸಮಾಜ, ಹಿಂದುಳಿದ ಸಮಾಜಕ್ಕೆ ಅನ್ಯಾಯ ಪದೇ ಪದೇ ಬಿಟ್ಟರೆ ನಾವೆಲ್ಲರೂ ನಾವು ಭಾಳ ಡೇಂಜರ್ ಆಗಿರ್ತದೆ. ನಾವು ಎಚ್ಚರಿಕೋಬೇಕು. ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ರಾಜ್ಯದ ಮೂಲೆ ಮೂಲೆ ಜನತೆಗೆ ಮನವಿ ಮಾಡ್ಕೊಳ್ಬೇಕು.
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ ಸರ್?
ಈ ವಿಚಾರವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದ್ರು ತರ್ತೀರಿ?
ಸಮಾಜದ ಮುಖಂಡರ ಸಭೆ ಯಾವಾಗ ಕರೀತಾರೆ?
ನಾನು ಅಧಿವೇಶನದಲ್ಲಿ ನಾನು ಉತ್ತರ
ಅಲ್ಲಲ್ಲ ಸರ್, ಸಮಾಜದ ಮುಖಂಡರ ಸಭೆ ಕರಿತಾರೆ ಅಂದ್ರೆ ಸರ್, ಯಾವಾಗ ಕರೀತಾರೆ ಅಂದ್ರೆ ಯಾವಾಗ?
ಸರ್, ಅದೊಂದು ಲೆಟರ್ ಸರ್.
ಅದು ನೋಡಿ, ನಾನು ಸ್ವಾಮೀಜಿಯವ್ರು ಮಾತಾಡ್ತೀನಿ, ಸ್ವಾಮೀಜಿ ಮಾತಾಡ್ತೀನಿ.
ಸರ್, ಅದೊಂದು ಸರ್ ಲೆಟರ್ ಇದೆಯಲ್ಲ ಸರ್, ಅದು
ಹಾಂ,
ಆ ಲೆಟರ್ ಇದ್ರ
ಕೋರ್ಟಿಗೆ ಕಾಪಿ ಏನಾದ್ರು ಇದೆಯಾ?
ಲೆಟರ್ ಇದೆಯಲ್ಲ ಸರ್ ಅವ್ರು ಬರ್ದಿರೋದು.
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ. ಅದನ್ನು ಕೋರ್ಟ್ನಲ್ಲಿ ಕೊಟ್ಟು ಅಫಿಡವಿಟ್ ಕೊಟ್ಟು ಅವರು ಅಡ್ವೊಕೇಟ್ ಹೈಕೋರ್ಟ್ನಲ್ಲಿ, ಇದು ಬಹುಶಃ ಧಾರವಾಡ high court, Bengaluru high court ಗೊತ್ತಿಲ್ಲ, ಅಲ್ಲಿ ಹೈಕೋರ್ಟ್ನಲ್ಲಿ ಇವರು ಬೇಡರು ST ಬರೋಲ್ಲ ಅಂತ ಅಷ್ಟು ಬೇಲಾಗೈತೆ ಅದು.
ಸರ್, ಈಗ ತಾವೇ ಹೇಳಿದ್ರಿ, ಉಸ್ತುವಾರಿ ಸಚಿವರು ದಲಿತರಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ದಲಿತರಿದ್ದಾರೆ, ಜೊತೆಗೆ ನಾಗರಿಕ ಹಕ್ಕುಗಳ ಅಧಿಕಾರಿ ಕೂಡ ದಲಿತರಿದ್ದಾರೆ ಅಂತ.
ಅಧಿಕಾರದಲ್ಲಿದ್ದಲ್ಲ,
ಅಲ್ಲ, ಅವರು
ಹೌದು ಹೌದು.
ಅಧಿಕಾರ ಇಲ್ಲ, ತಪ್ಪು ಹೇಳ್ಬೋದು, ಮಿಕ್ಸ್ ಮಾಡಬೇಡಿ. ಅಧಿಕಾರ ಹೇಳಿಲ್ಲ ನಾನು, ನೀಲೆಲ್ಲ ಇದು ಕ್ಲಿಯರ್ ಮಾಡ್ಕೊಳ್ಳಿ ನೀವು.
ಅಲ್ಲ, ಅವರು ಅಲ್ಲಲ್ಲ, ಅವ್ರು
ಅಧಿಕಾರ ಅಂದಿಲ್ಲ ನಾನು. ಇರುವ ಮುಖ್ಯಮಂತ್ರಿ
ಅಂದ್ರ
ಅಲ್ಲಲ್ಲ ಅಲ್ಲಲ್ಲ, ಈಗ ಕೇಳಿ ಸರ್, ಇಲ್ಲಿ
ಅಧಿಕಾರದಲ್ಲಿದ್ದಾರೆ.
ಅಧಿಕಾರ ಇದ್ದಾರು
ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರಿ. ಆ ಉಸ್ತುವಾರಿ ಸಚಿವರು ಇದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಿ ಸರ್?
ಅವ್ರಿಗೆ ಮನವಿ ಮಾಡ್ಕೋದು ನಿಮ್ಮ ಮುಖಾಂತರ ನಾವು ಅವ್ರಿಗೆ ನೀವು ಹೇಳ್ಬೇಕು. ನಾವು ನಮ್ಮ ಮನೆಯಲ್ಲಿ ಅವರು ಉಸ್ತುವಾರಿ ಸಚಿವರು, ಅವರು ಅದ ಸಮುದಾಯ ಬಂದಂಥವ್ರು, ST reserve council ಆರಿಸಿ ಬಂದವರು. ನಾ ಜನರಲ್ ಬಂದ್ರೆ ನನಗೆ ಸಂಬಂಧ ಇಲ್ಲ. ನಾನು ಬಾಲಚಂದ್ರ ಜಾರಕಿಹೊಳಿ, ರಾಜಣ್ಣ, ಪ್ರಿಯಾಂಕಾ ಜಾರಕಿಹೊಳಿ ಜನರಲ್ ಬಂದು, ನಾವು ಜನರಲ್ ಬಂದು ನಾವು ಅವರು 15 ಜನ ಶಾಸಕರಲ್ಲಿ 14 ಜನ ಕಾಂಗ್ರೆಸ್, ಒಬ್ಬ JDS ಅದಾರ, ಇಬ್ಬರು ಲೋಕಸಭಾ ಸದಸ್ಯರಾರ ಕಾಂಗ್ರೆಸ್ನಲ್ಲಿ. ಅವರು ನಾಳೆ ಇದನ್ನು ಏನಾರ ಅಥೆಂಟಿಕ್ ಹಿಂಗೆ ಬಿಟ್ಟರೆ ಮೈತಂದ್ರೆ ಅವ್ರಿಗೆ ಗೊತ್ತು ಅದೇನೆ. ಅಂದ್ರೆ ಅವ್ರಿಗೆ ಬಂದು ನನಗೂ ಬಂದಂಗೆ, ಪಾಪ ಜನರು ಬಂದ್ರು ನಮ್ಮ ಸಮಾಜ ನನಗೂ ಬಂದಂಗೆ ಅದ. ನಾ ಏನು ಕೈ ತಗೊಂಡೆಲ್ಲ
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬೆಳಗಾವಿಲಿ ಏನಾದ್ರು ವಾಲ್ಮೀಕಿ ಸಮಾಜ.
ನೋಡ್ರಿ. ಇದು ಬೇಡ ಸರ್, ಇದು ಭಾಳಷ್ಟು ಸಮಸ್ಯೆ, ಭಾಳಷ್ಟು ಕೆಟ್ಟ ಇದೆ, ಅದನ್ನ ಭಾಳ ಗಂಭೀರ ತಗೋಬೇಕು, ಭಾಳ ಲೈಟ್ಲಿ ತಗೊಳ್ಳೋದು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತೇನೆ.
ರಮೇಶ್ ಸರ್, ರಮೇಶ್ ಕತ್ತಿ ಫೇಲ್ ಆಗಿದ್ದಾರೆ ಸರ್. ಸರ್, ನನ್ನ ಸಮಾಜದ ಮೇಲೆ ಪದೇ ಪದೇ ದಬ್ಬಾಳಿಕೆ ಆಗ್ತಾ ಇದೆ.
ಸಮುದಾಯ
ಒಂದು ಅಲ್ಲ, ಅದಾದ್ಮೇಲೆ ಸರ್ ಕುರುಬ ಸಮಾಜವನ್ನು ST ಸಮಾಜಕ್ಕೆ ಸೇರಿಸ್ಬೇಕಂತ ಹೇಳಿ ಒಂದು ಷಡ್ಯಂತ್ರ ನಡೀತೈತಿ.
ಸರಿಯಾ ರಮೇಶ್ ಜಾರಕಿಹೊಳಿ
ಸ್ವಾಗತ, ಸೇರ್ಲಿ, ಅದೇ ನಾ ಅದಕ್ಕೆ ಸ್ವಾಗತ, ಅವರು ಬರಲಿ.
ಅಲ್ಲ, ಆ ಟೈಮ್ನಲ್ಲಿ
ಆದ್ರೆ ನನ್ನ ಒಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ, ಎಷ್ಟು ಬರ್ತಾರೆ ಪರ್ಸೆಂಟ್ ಹೆಚ್ಚು ಮಾಡಿ, ಇಷ್ಟೇ ನನ್ನ ರಿಕ್ವೆಸ್ಟ್. ಎಲ್ಲರಿಗೂ ಮೋಸ್ಟ್ welcome.
ಸರ್ Ramesh Jarkiholi ಜಾಮೀನು ಸಿಕ್ಕಿದೆ
ಸಿಕ್ಕಿದೆ.
ಅಂದ್ರೆ
ಸುಳ್ಳು ದಾಖಲೆ ಕೊಟ್ರ ಅಂತ.
ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ಕೊಡ್ತಾರೆ. ಇವತ್ತು ನಾವು ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು, ಸರ್ಕಾರ ಗಮನ, ರಮೇಶ್ ಕತ್ತಿ ಬಗ್ಗೆ ಮಾತಾಡ್ತಿಲ್ಲ, ನಾನು ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ. ಸರ್ಕಾರ ಗಮನ ತರಲಿಕ್ಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲೆಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡೆ ನಾನು.
ಈಗ ನೀವು ಸಮಾಜದ ಹಿರಿಯ ನಾಯಕ ಸರ್,
ಆಯ್ತು, ಅದು ಸರ್, ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅದು ಇವತ್ತು ಸಿಕ್ಕಿದೆ?
ಅಲ್ಲ ಸರ್, ಈ ಈ ವಿಚಾರವಾಗಿ
ಇಲ್ಲ, ಸಮಾಜದ ಹಿರಿಯ ನಾಯಕರು ಸರ್, ನೀವು ಹೈಕೋರ್ಟ್ ಏನ್ ಏನ್ ಮನವಿ ಸಲ್ಲಿಸ್ತೀರಾ ಅಂತ? ಯಾಕಂದ್ರೆ ಸಮಾಜ ಹಿರಿಯ ನಾಯಕ.
ಸಲ್ಲಿಸ ಅಲ್ಲ, ಅವರು ಯಾರ ನಮ್ಮ ಧಾರವಾಡದಲ್ಲಿ, ಬೆಳಗಾವದಲ್ಲಿ ಅವರು ಸಲ್ಲಿಸ್ತಾರೆ, ಅದನ್ನೆಲ್ಲ ಮಾಡ್ತಾರೆ, ಅದೆಲ್ಲ ಕಾನೂನುಬದ್ಧ ಮಾಡ್ತಾರೆ. ಇದೊಂದು ಸೀರಿಯಸ್ ಮ್ಯಾಟ್ರ್ ಇರೋದ್ರಿಂದ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು ನೀವು ಬಹುಶಃ ಹತ್ರ ದಲಿತ ಇರ್ಬೋದು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಯಾರು ಎಲ್ಲರೂ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾ ಎಲ್ಲರೂ ಬಿಡೋದಿಲ್ಲ. ಇವ್ರ ಇದೇನು ಡೇಂಜರ್ ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ. ಯಾರೂ ಇವ್ರು ತಮ್ಮ ಸ್ವಂತಕ್ಕೆ ಫಾಯ್ದೆ ಮಾಡ್ಕೊಳ್ಳೋರು.
ತಾವು ಯಾವ ರೀತಿ ಹೋರಾಟ ಮಾಡ್ತೀರಿ ಸರ್?
ಹೋರಾಟ ನಮ್ಮ ರೂಪುರೇಷ ಅಧಿವೇಶನ ಕ್ವಶನ್ ಹಾಕ್ತೀನಿ, ಕ್ವಶನ್ ಹಾಕಿ ಗಲಾಟೆ ಮಾಡ್ತೀನಿ ನಾನು, ಬಿಡೋದಿಲ್ಲ, ನಾ ಮಾಡ್ತೀನಿ.
ಅಧಿವೇಶನದಾಗ ಏನ್ರಿ ಚರ್ಚೆ?
ಅಧಿವೇಶನಕ್ಕೂ ಮೊದಲು ಸಮುದಾಯದ ನಾಯಕರ ಸಭೆ.
ಸಮುದಾಯ ಅದಕ್ಕಿಂತ ಮೊದಲು ಇನ್ನೇ 2 ದಿವಸ ಟೈಮ್ ಇದೆ. ನಾನು ಮುಂದೆ ಸಮುದಾಯ ನಾಯಕ ಮಾಡ್ತೇನೆ. ಈಗಾಗಲೇ ಕಳೆದ ಬಾರಿ ನಾನು ವಾಲ್ಮೀಕಿ ಹಗನಾದಾಗ ಪಾದಯಾತ್ರೆ ಪರ್ಮಿಷನ್ ಕೇಳಿದ್ದು ಪಾರ್ಟಿದು. ಅವಾಗ ಏನಕ್ಕೆ ಯಾಕೆ ಕೊಡ್ಲಿಕ್ಕೆ ಗೊತ್ತಾ? ಬಹುಶಃ ನನ್ನ ಅಂದಾಜು ಹೈಕಮಾಂಡ್ ಪಾಪ ಕೊಡ್ತಿದ್ರು. ನಮ್ಮ ಯಾರು ನಮ್ಮಲ್ಲಿ ಮುಖ್ಯಸ್ಥರಲ್ಲ, ಅದು ಸರಿಯಾಗಿ ಅಲ್ಲಿ ಬ್ರೀಫ್ ಮಾಡ್ಲಿಕ್ಕೆ. ಅದಕ್ಕೆ ಮುಂದಿನ ವಾರ ನಾನು ಹೋಗಿ ಅಮಿತ್ ಶಾ ಅವರು, ನಡ್ಡಾ ಅವ್ರು ಭೇಟಿಯಾಗಿ ನಾನು ಇದನ್ನು ದೊಡ್ಡ ಸಮಾಜಕ್ಕೆ ಅನ್ಯಾಯ ಆಗಿದೆ, ವಿಶೇಷವಾಗಿ ಐಂದ 74% ವೋಟರ್ಸ್ ಇದ್ದಂಥ ಸಮುದಾಯಗಳಿಗೆ ಅನ್ಯಾಯ ಆಗತೈತೆ.
ಸರ್, ರಾಜ್ಯ ರಾಜಕಾರಣ
ನೀವು ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ಉಸ್ತುವಾರಿ ಅವರು ಇದರಲ್ಲಿ ಅವರು ಇನ್ವಾಲ್ವ್ ಆಗ್ಬೇಕಂತ ರಿಕ್ವೆಸ್ಟ್ ಮಾಡ್ಕೋದು ಮುಂದಿನ ವಾರದಲ್ಲಿ.
ಸರ್, ನೀವು ಬೆಳಗಾವಿ ಹಿರಿಯ ರಾಜಕಾರಣಿ ಸರ್, 3 ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ರಿ. ಒಬ್ರು ಗ್ರೇಡ್ 2 ತಹಶೀಲ್ದಾರ್ ಜೊತೆ ಏನ್ ಆಕಿ ಮಾಹಿತಿ ತಗೊಂಡ್ರಿ ಅಂತ ಅವ್ರ ಜೊತೆ?
ನಾ ನಿನ್ನೆ DC ಮಾತಾಡಿದ್ದೀನಿ.
ಏನಂದ್ರೆ
ನಾನು ನಾಳೆ ಪ್ರಶ್ನೆ ಮಾಡೋದು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಾ ಏನಾರ ನಂಗೆ ತಪ್ಪರಿಗೆ ಇಮಿಡಿಯೇಟ್ ನಂಗೆ ತಿಳಿಸ್ರಿ. ನಾ 12 ಪ್ರಶ್ನೆ ಇಲ್ಲ ಸೌಕರ್ಯ ಹಂಗೆ ಹಂಗೆ ಹೇಳಿ ಹೇಳಿ ರದ್ದು ಮಾಡೋದು ಹೇಳಿದ್ದೆ ನಾನು. ನಾ ಯಾಕೆ ಒಂದು ಸರ್ಕಾರ ಅಪವಾದ ಮಾಡೋದು ಜವಾಬ್ದಾರಿ ಸ್ಥಾನ ಇದ್ದಾಗ ನಾ ಸುಳ್ಳು ಪತ್ರಿಕಾಗೋಷ್ಠಿ ಮಾಡಬಾರ್ದು.
ಏನ್ ಮಾಹಿತಿ ಕೊಡ್ಲಿಲ್ಲ ಸರ್ ಜಿಲ್ಲಾಧಿಕಾರಿಗಳು?
ಇಲ್ಲ ಅಂದ್ರೆ ಅದು ಅವ್ರು ಹೇಳಿದ್ರೆ ಅದು ಕರೆ ಇರ್ಬೇಕಲ್ಲಿ. ನಾ ಎಷ್ಟೊತ್ತು DC ಹೇಳಿದ್ದೀನಿ, ನಾಳೆ ಸಂಡೇ ಇತ್ತು ನಿನ್ನೆ. ನಾನು ನಾಳೆ 12 ಗಂಟೆ ಪ್ರಶ್ನೆ, ನಮ್ಮ ST ಅಂದ್ರೆ ದೊಡ್ಡ ಗಂಭೀರ ಸಮಸ್ಯೆ ಇದೆ, ನಾಳೆ 12 ಪ್ರಶ್ನೆ ಮಾಡ್ತೇನೆ ನಾನು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ, ನಾನು ಮಾಡೋ ಅಂತ ಹೇಳಿದ್ನಿ. ನನಗೆ ಹೇಳಿದ್ರೆ ಅದ್ರ ಬಗ್ಗೆ
ಅಂದ್ರೆ ಸರಿ ಐತಿ
ಸರಿ ಅಥವಾ ಗಂಭೀರ ತೊಗೊಂಡ್ರು ಎರಡು ಅರ್ಥ ಆಕವ. ಸರಿ ಇರ್ಬೋದು, ಗಂಭೀರ ತೊಗೊಂಡ್ರು, ಎರಡು ಅರ್ಥ ಆಕವ.
ಸರಿ ಸರಿ, ಹಿಂಗ ಆಗೈತೆ ಅಂತ ಹೇಳಿ ಸಮುದಾಯದ ನಾಯಕರಿಗೆ, ಸ್ವಾಮಿಗಳಿಗೆ ಅದು ಏನ್ರಿ ವಿಚಾರ ಗಮನಕ್ಕೆ ತಂದ್ರೆ?
ಇನ್ನ ನೋಡಿ, ನಾ ಹೇಳಿ ನಾನು ಇವತ್ತು ನಿಮ್ಮ ಮುಖಾಂತರ ಮನವಿ ಮಾಡ್ಕೊಂಡ್ರೆ ನಾ ಇವತ್ತು ಸ್ಟಾರ್ಟ್ ಮಾಡ್ತೀನಿ. Yes sir.
Sir. ಈ
ಸರ್, ರಾಜ್ಯ ರಾಜಕಾರಣಕ್ಕೆ ಬನ್ನಿ ಸರ್. ರಾಜ್ಯ ರಾಜಕಾರಣದಲ್ಲಿ 2.5 ವರ್ಷ ಮುಗೀತಿ ಸಿದ್ದರಾಮಯ್ಯನವರು. ಇದಾದ ನಂತರ DK Shivakumar, Satish Jarkiholi ಅವರು, ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಬೇರೆ ಪಕ್ಷದವರು, ಅವ್ರು ಸ್ವತಃ ಕಾಂಗ್ರೆಸ್ ಪಕ್ಷದವರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತ ಹೇಳಿ.
ಅದು ನಮ್ಮ ಡ್ಯೂಟಿ ಅಲ್ಲ. ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟರ್ ಎಷ್ಟು ಸಮಾಜ ಇರೋದ್ರಿಂದ ನಾವು ತಾವೆಲ್ಲ ಮನವಿ ಮಾಡ್ಕೋತೀವಿ.
ಸರ್,
ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್ ಈಗ.